ಕಳೆದ ಒಂದು ವರ್ಷದಲ್ಲಿ ಈ ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗಿ ವಾಲ್ಮೀಕಿ ನಿಗಮದಲ್ಲಿ ಯಾವ ದಲಿತರಿಗೆ ಲೋನ್ ಕೊಡಬೇಕಾಯಿತು, ದಲಿತರಿಗೆ ಮನೆ ಕಟ್ಕೊಡ್ಬೇಕಾಯಿತು, ಹಣವನ್ನೆಲ್ಲ ಲೂಟಿ ಮಾಡಿ ಸುಮಾರು ನೂರ ಎಂಬತ್ತೇಳು ಕೋಟಿ, ಇತಿಹಾಸದಲ್ಲಿ ಅಷ್ಟು ದಲಿತರ ಹಣವನ್ನು ನುಂಗಿದಂಥ ಸರ್ಕಾರ ಯಾವುದೂ ಇಲ್ಲ. ಫಸ್ಟ್ ಟೈಮ್ ಸಿದ್ದರಾಮಯ್ಯನವರ congress ಸರ್ಕಾರ ನೂರ ಎಂಬತ್ತೇಳು ಕೋಟಿ ದಲಿತರ ಹಣವನ್ನು ನುಂಗಾಕಿದ್ದಾರೆ. ನುಂಗಾಕಿ ಬಾರು, ವೈನ್ ಸ್ಟೋರು, ಚಿನ್ನದ ಅಂಗಡಿಗಳಿಗೆಲ್ಲ ತಗೊಂಡೋಗಿ ದುಡ್ಡು ಕೊಟ್ಟು ಅಲ್ಲಿಂದ ಲಪ್ಟಾಯಿಸಿದ್ದಾರೆ. ಅದು ಮಂತ್ರಿನೇ ತಗೊಂಡಿದ್ದಾರೆ ಅನ್ನೋದು ಈಗ ಇಡಿ ತನಿಖೆಯಿಂದನೂ ಕೂಡ ಸ್ಪಷ್ಟ ಆಗ್ತಾ ಇದೆ. ಮತ್ತೆ ಆ ದುಡ್ಡಿಂದ ಬೇರೆ ಬೇರೆ ಜಮೀನು ಪರ್ಚೇಸ್ ಮಾಡಿರೋದು ಕೂಡ ತನಿಖೆಯಿಂದ ಹೊರಬರುತ್ತಾ ಇದೆ. ಈಗ ಮಂತ್ರಿ ಒಂದು ವಿಕೆಟ್ ರಾಜೀನಾಮೆನೂ ಆಗಿದೆ, ವಿಕೆಟ್ ಬಿದ್ದಿದೆ. ಈಗ ಅದ್ರ ಜೊತೆಗೆ ಮುಡಾ ಹಗರಣನೂ ಕೂಡ ದೊಡ್ಡ ಇಡೀ ದೇಶ ಬೆಚ್ಚಿ ಬೀಳುವಂಥ ಹಗರಣ. ಒಬ್ಬ ಮುಖ್ಯಮಂತ್ರಿಗಳು ಅವರ ಕುಟುಂಬಕ್ಕೆ ಫೇವರ್ ಎಂಬತ್ತಾರು ಸಾವಿರ ಜನ ಅರ್ಜಿ ಹಾಕಿ ಕಾಯ್ತಾ ಇದ್ದಾರೆ ಬೆಂಗ್ ಮೈಸೂರಿನ ಮುಡಾದಲ್ಲಿ. ಎಂಬತ್ತಾರು ಸಾವಿರ ಜನಕ್ಕೆ ಸೈಟ್ ಇಲ್ಲ. ಸಿದ್ದರಾಮಯ್ಯನವರಿಗೆ ಏಕಾಏಕಿ ಸೈಟ್ಗಳನ್ನು ಕೊಟ್ಟಿದ್ದಾರೆ. ಅದು ರಿಯಲ್ ಆಗಿ ನೋಡಿದ್ರೆ ಆ ಜಮೀನು ಅವ್ರದೇ ಅಲ್ಲ, ಯಾರೋ ದಲಿತರಿಗೆ ಸೇರಿದ ಜಮೀನು. ಆ ದಲಿತರನ್ನ ಜಮೀನ ಇವ್ರು ಯಾರೋ ಯಾರ ಹೆಸರಿಗೋ ಟ್ರಾನ್ಸ್ಫರ್ ಮಾಡಿ ಅಲ್ಲಿಂದ ಇದು ಟ್ರಾನ್ಸ್ಫರ್ ಆಗಿ ಲೇಔಟ್ ಅಪ್ರೂವ್ ಲೇಔಟ್ ಆಗಿ ಅಪ್ರೂವ್ಡ್ ಲೇಔಟ್ ಆಗಿ ಅದನ್ನ ಸೈಟ್ಗಳು ಮಾಡಿಬಿಟ್ಟಿದ್ದಾರೆ. ಈಗ ಸಿದ್ದರಾಮಯ್ಯನವ್ರು ಹೇಳ್ತಾರೆ, ನಾನು ನೋಡೇ ಇಲ್ಲ, ಇಪ್ಪತ್ತು ಹದಿನೈದು ವರ್ಷ ಆ ಜಮೀನೇ ನೋಡಿಲ್ಲ ಅಂತಾರೆ. ಯಾರನ್ನ ನಂಬ್ತಾರ? ಒಬ್ಬ ಎಮ್ ಎಲ್ ಎ ಅಲ್ಲ, ಒಬ್ಬ ಕಾ ಇವರು ಕಾರ್ಪೊರೇಟ್ರು, ಒಬ್ಬ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಸದಸ್ಯನೂ ಕೂಡ ಬಿಡಲ್ಲ. ಅದು ಮೂರುವರೆ ಎಕರೆ ಜಮೀನು ಅಂಥದ್ದು ನಾನು ನೋಡೇ ಇಲ್ಲ. ಅಕ್ರಮವಾಗಿ ಮೂಡಾದವರು ಸಾಧ್ಯನಾ? ಸಿದ್ದರಾಮಯ್ಯನವ್ರ ಜಮೀನ ಮುಟ್ಟುವಂಥ ಧೈರ್ಯ ಮೂಡಾದವ್ರಿಗೆ ಇದೆಯಾ? ಸಾಧ್ಯನೇ ಇಲ್ಲ. ಇದೆಲ್ಲ ಅಕ್ರಮ, ಇವರೇ ಎಲ್ಲ ಸೂತ್ರಧಾರರು ಇವರೇ ಇದ್ದಾರೆ. ಅದರಿಂದ ಇದು ದೊಡ್ಡ ಹಗರಣ. ಇದರಲ್ಲಿ ಮೂರರಿಂದ ನಾಲ್ಕು ಸಾವಿರ ಕೋಟಿ ಈ ಫಿಫ್ಟಿ ಫಿಫ್ಟಿ ಸ್ಕೀಮಲ್ಲಿ ಹಂಚಿಕೆ ಆಗಿದೆ. ಇದರಿಂದ ರಾಜ್ಯಕ್ಕೆ ಲಾಸ್ ಆಗಿದೆ. ಯಾರು ಸೈಟ್ಗೆ ಕಾದು ಕುಳಿತಾರೆ ಜಾತ ಪಕ್ಷಿ ಅಂತ ಅವ್ರಿಗೆ ಅನ್ಯಾಯ ಆಗಿದೆ. ಇದು ದೊಡ್ಡ ಹಗರಣ. ಇದು ಸಿ ಬಿ ಐ ತನಿಖೆ ಕೊಡಬೇಕು, ಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕು ಅನ್ನೋ ಆಗ್ರಹವನ್ನು ನಾವು ಮಾಡ್ತಾ ಇದ್ದೀವಿ. ವಿರೋಧ ಪಕ್ಷವಾಗಿ ಆ ಸರ್ಕಾರಕ್ಕೆ ಒಂದು ಬಿಸಿ ಮುಟ್ಟುವಂಥ ಕೆಲಸವನ್ನ ನಾವು ಮಾಡ್ತೀರಿ. ಸರ್ಕಾರ ಮಾಡಿರೋ ತಪ್ಪುಗಳನ್ನ ಎಳೆ ಎಳೆಯಾಗಿ ಬಿಡಿಸಿ ಜನಗಳ ಮುಂದೆ ಹೇಳುವಂಥದ್ದು ವಿರೋಧ ಪಕ್ಷದ ಕರ್ತವ್ಯ. ಅದನ್ನ ಸಮರ್ಥವಾಗಿ ಹಿಂದೆನೂ ಕೂಡ ಮಾಡಿದಿರಿ, ಮುಂದೆನೂ ಮಾಡ್ತೀರಿ. ರಾಜ್ಯದ ಜನತೆ ಈ ಭ್ರಷ್ಟ ಸರ್ಕಾರವನ್ನ ಕಿತ್ತೊಗೆಯುವಂಥದ್ದಕ್ಕೆ ಮುಂದೆ ಬರುವಂಥ ಯಾವುದೇ ಚುನಾವಣೆ ಬಂದರೂ ಕೂಡ ಈ ಬೆಲೆ ಏರಿಕೆ, ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ, ಸ್ಟ್ಯಾಂಪ್ ಡ್ಯೂಟಿ, ಹಾಲಿನ ಬೆಲೆ ಏರಿಕೆ ಇವೆಲ್ಲ ಮಾಡ್ತಾ ಇದ್ದಾರಲ್ಲ, ಇದಕ್ಕೆ ಜನನೂ ಕೂಡ ಉತ್ತರ ಕೊಡಬೇಕಾಗ್ತದೆ. ಜನಕ್ಕೂ ವಿನಂತಿಯನ್ನ ನಾನು ಮಾಡ್ತಾ ಇದ್ದೀನಿ. ವಿಧಾನಸಭೆ ಅಧಿವೇಶನದಲ್ಲಂತೂ ಕೂಡ congress ವಿರುದ್ಧವಾದಂಥ ದೊಡ್ಡ ಹೋರಾಟವನ್ನ ನಮ್ಮೆಲ್ಲ ಶಾಸಕರ ಸಹಕಾರದಿಂದ, ಜೆ ಡಿ ಎಸ್ ಶಾಸಕರ ಸಹಕಾರದಿಂದ ನಾವು ಮಾಡ್ತೀರಿ. ನಿನ್ನೆ ನಾನು ಕುಮಾರಸ್ವಾಮಿಯವರು ಮೀಟಿಂಗ್ ಸೇರಿದ್ರಿ, ಕೋಆರ್ಡಿನೇಷನ್ ಸಂಬಂಧವಾಗಿ ಫಲಪ್ರದ ಆಗಿದೆ. ಹೋರಾಟವನ್ನು ಕೂಡ ವಿಧಾನಸಭೆಯಲ್ಲಿ ಜಂಟಿಯಾಗಿ bjp ಮತ್ತು ಜೆ ಡಿ ಎಸ್ ಮಾಡ್ತೀವಿ.
ನಿನ್ನೆ ಹೋರಾಟ ಅವರ ಅವರ ಹೌದು, ಬಟ್ ಅವರ ಅವರ
ತಿಕ್ಕಿದ್ದಾರೆ, ನಾನೇ ಹೋಗಿದ್ನಲ್ಲ ಅಲ್ಲ, ಅವರೆಲ್ಲ ಬೇರೆ ಬ್ಯಾರಿಕೇಡ್ಗಳನ್ನ ಪೊಲೀಸವ್ರನ್ನ ಮೀರಿಸಿ ನಾನು ಸ್ಥಳಕ್ಕೆ ಹೋಗಿ ಪ್ರತಿಭಟನೆ ಮಾಡಿ ಬಂದಿದ್ದೀನಿ. ನಾನು ಹಾಂ ಹೋಗಿ ಬಂದಿದ್ದೀನಿ.
ಗುಡ್ಸ್ ಟೆಂಪೋದಲ್ಲೆಲ್ಲ
ಇವರ ಗೊಡ್ಡು ಬೆದರಿಕೆಗಳಿಗೆಲ್ಲ ನಾವು ಬೆದರಲ್ಲ. ಸಂವಿಧಾನವನ್ನು ರಕ್ಷಣೆ ಮಾಡ್ತೀನಿ ಅಂತ ಹೇಳ್ತಾರೆ, ಇಲ್ಲಿ ಬಂದು ಪ್ರಜಾಪ್ರಭುತ್ವವನ್ನು ದಮನ ಮಾಡ್ತಾರೆ. ಇದು ಕಾಂಗ್ರೆಸ್ಸಿನ ದುರುಳ ನೀತಿ. ಈ ದುರುಳ ನೀತಿ ವಿರುದ್ಧ ಹೋರಾಟವನ್ನು ಮಾಡ್ತೀವಿ.
ಸೆಂಟ್ರಲಲ್ಲಿ ಸಂವಿಧಾನ
ವಿರುದ್ಧವಾದಂಥ ಕಾವೇರಿ ವಿಚಾರವಾಗಿ ಪ್ರತಿನಿತ್ಯ ವಿರುದ್ಧವಾದಂಥ ತೀರ್ಪುಗಳು ಬರ್ತಾ ಇದೆ. ನಿನ್ನೆನೂ ಕೂಡ ರೈತ ಸಂಘದವರೆಲ್ಲ ಬಂದು ಭೇಟಿ ಮಾಡಿದ್ದಾರೆ. ನನ್ನ ಕುಮಾರಸ್ವಾಮಿ ಅವರನ್ನ, ಪ್ರಹ್ಲಾದ್ ಜೋಶಿ ಅವರನ್ನ ಭೇಟಿ ಮಾಡಿ ಮನವಿ ಕೊಟ್ಟಿದ್ದಾರೆ. ಈಗಾಗಲೇ ಅವರು ನೂರಾರು ದಿನದಿಂದ ಅಲ್ಲಿ ಧರಣಿ ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿ ಸೌಜನ್ಯಕ್ಕೂ ಕೂಡ ಅವ್ರನ್ನ ಕರೆದು ಮಾತಾಡಿಲ್ಲ. ಇವತ್ತು ನಮ್ಮ ಕರ್ನಾಟಕದ ಪರವಾಗಿ ಏನು ವಾದ ನಡೀತಾ ಇದೆ, ಸರಿಯಾಗಿ ವಾದ ಮಂಡಿಸದೆ ನಮಗೆ ಹಿನ್ನಡೆ ಆಗ್ತಾ ಇದೆ. congress ಸರ್ಕಾರ ಕದ್ದು ಮುಚ್ಚಿ ತಮಿಳುನಾಡಿಗೆ ನೀರನ್ನ ನಿರಂತರವಾಗಿ ಬಿಡ್ತಾ ಇದ್ದಾರೆ. ಇವತ್ತೇನು ಮೊದಲೆಲ್ಲ ನಿರಂತರವಾಗಿ ಬಿಡ್ತಾ ಇದ್ದಾರೆ. ಈ congress ಸರ್ಕಾರ ಬಂದ್ಮೇಲೆ ಕಾವೇರಿಗೂ ಉಳಿಗಾಲ ಇಲ್ಲ, ಮಹಾದಾವಿಗೂ ಉಳಿಗಾಲ ಇಲ್ಲ, ಯಾವ ನಮ್ಮ ಜಲಾಶಯಗೂ ಉಳಿಗಾಲ ಇಲ್ಲ. ಇವ್ರ ಕುರ್ಚಿ, ಯಾರು ಮುಖ್ಯಮಂತ್ರಿ ಆಗಬೇಕು ಅನ್ನೋ ಕುರ್ಚಿ ಕಾದಾಟ, ಯಾರು ಉಪಮುಖ್ಯಮಂತ್ರಿಗಳಾಗಬೇಕು ಅನ್ನೋ ಕುರ್ಚಿ ಕಾದಾಟ, ಮತ್ತೆ ಲೂಟಿ ಹೊಡೆಯುವಂಥದ್ದು, ಇಷ್ಟರಲ್ಲಿ ಈ congress ಸರ್ಕಾರ ಮುಳುಗಿದೆ.
ಅಧಿವೇಶನ ಆ ಆ ಶಬ್ದ ಬಳಕೆ ಆ ಥರ ಮಾಡೋದ್ರ ಬಗ್ಗೆ.
ಮಾಡಿದಾರಲ್ಲ congress ಅವರು ನಮ್ಮನ್ನೆಲ್ಲ ಜೈಲಲ್ಲಿ, ನಾನು ಅವಾಗ ಇದ್ದೆ ಎಮರ್ಜೆನ್ಸಿಯಲ್ಲಿ ಸಾವಿರದ ಒಂಬೈನೂರ ಬಂದು ನಮ್ಮನ್ನೆಲ್ಲ ಜೈಲಲ್ಲಿ ಹಾಕಿದ್ರು ಪೊಲೀಸರು, ಲಾಠಿ ಏಟ್ ತಿಂದಿದ್ರು. ಬಹಳಷ್ಟು ಜನ ಸತ್ತಿದ್ದಾರೆ ಆ ಸಂದರ್ಭದಲ್ಲಿ. ಅಟಲ್ ಬಿಹಾರಿ ವಾಜಪೇಯಿ ಅಂತ ನಾಯಕರನ್ನ ಜೈಲಲ್ಲಿ ಇಟ್ರು, ಏನು ಕೇಸೇ ಇಲ್ಲ. ಪತ್ರಕರ್ತರನ್ನೆಲ್ಲ ಜೈಲಲ್ಲಿ ಹಾಕಿದ್ರು, ಕೇಸೇ ಇಲ್ಲ. ಜಡ್ಜ್ಗಳಿಗೆಲ್ಲ ಜಡ್ಜ್ಮೆಂಟ್ ಬರೆಯೋಕೆ ನಿಬಂಧನೆ ಮಾಡಿದ್ರು. ಪತ್ರಿಕಾ ಸ್ವಾತಂತ್ರ್ಯವನ್ನ ಸೆನ್ಸರ್ಶಿಪ್ಗೆ ತಂದ್ಬಿಟ್ರು.
ಡೌನ್ ಮಾಡ್ತೀನಿ ಅದ್ರ ಕನೆಕ್ಟ್.
ಇವೆಲ್ಲ ಏನು ಒಳ್ಳೇದ? ಇವೆಲ್ಲ ತಾನೇ ಇದು ಪ್ರಜಾಪ್ರಭುತ್ವದ ಕೊಲೆ ಮಾಡಿದಂಥ ಸರ್ಕಾರ congress. ಅವತ್ತಿನ ಇಂದಿರಾ ಗಾಂಧಿ ಅವರು, ನರೇಂದ್ರ ಮೋದಿ ಅವರು ಏನ್ ಮಾಡ್ತಾ ಇದ್ದಾರೆ, bjp ಏನ್ ಮಾಡ್ತಾ ಇದ್ದಾರೆ, ಕರೆಕ್ಟಾಗಿ ಮಾಡ್ತಾ ಇದ್ದಾರೆ. ಇದು ಇತಿಹಾಸದಲ್ಲಿ ಜ್ಞಾಪಕ ಇರಬೇಕು. ಮುಂದೆ ಯಾರು ಕೂಡ ಈ ರಾ ದೇಶದ ಮೇಲೆ ಎಮರ್ಜೆನ್ಸಿ ತರಬಾರ್ದು. ಆ ರೀತಿಯಾದಂಥ ಒಂದು ನೆನಪಿನ ಹೋರಾಟ ಕಾಲ ಕಾಲಕ್ಕೆ ಆಗ್ತಾ ಇರ್ ಆಗ್ತಾ ಇರ್ಬೇಕು, ಇಲ್ಲಾಂದ್ರೆ ಮರ್ತೋಗ್ತಾರೆ. ಆ ದೃಷ್ಟಿಯಿಂದ bjp ಇದನ್ನು ತಂದಿದೆ, ನಾನು ಸ್ವಾಗತ ಮಾಡ್ತೀನಿ.